ಇವತ್ತಿನ ಎಪಿಸೋಡ್ನಲ್ಲಿ ನಮಗೆ ನಾರ್ಮಲ್ ಆಗಿ ಮೆಸೇಜಸ್ ಬರೋವಂಥದ್ದು ಡಾರ್ಕ್ ಸರ್ಕಲ್ಸ್ಗಳಿಗೆ. ಸೊ ನಿದ್ದೆ ಇಲ್ಲ ಅಂದರೂ ಕೂಡ dark circles ಬರುತ್ತೆ, ಸ್ಟ್ರೆಸ್ನಿಂದ dark circles ಬರುತ್ತೆ ಆ್ಯಂಡ್ ವಿಟಮಿನ್ ಡಿಫಿಷಿಯನ್ಸಿಯಿಂದ ಕೂಡ ಡಾರ್ಕ್ ಸರ್ಕಲ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಇದನ್ನು ನಿವಾರಿಸೋದು ಹೇಗೆ ಅಂತಂದರೆ, ಮನೆಯಲ್ಲಿ ಸಿಗುವ ಸಿಂಪಲ್ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ರೆಮಿಡಿಯನ್ನು, ಒಂದು ಕ್ರೀಮ್ ರೀತಿ ಮಾಡಿಕೊಂಡು ಅದನ್ನು ನಾವು ಸ್ಟೋರ್ ಮಾಡಿಟ್ಕೊಂಡು ಪ್ರತಿನಿತ್ಯ ನಾವು ಹಚ್ಚೋದ್ರಿಂದ ಈ dark circles ಏನಿದೆಯಲ್ಲ ಕಂಪ್ಲೀಟಾಗಿ 7 ಡೇಸಲ್ಲಿ ಮಾಯ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು, ಇದಕ್ಕೆ ಮಾಡೋ ರೀತಿ ಯಾವುದು ಅಂತ ನೋಡೋಣ ಬನ್ನಿ. dark circles ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಇನ್ಸ್ಟೆಂಟ್ ಕಾಫಿ ಪೌಡರ್, ಕಸ್ತೂರಿ ಅರಿಶಿನ, ಆಲೋವೆರಾ ಜೆಲ್, ಬಾದಾಮ್ ಆಯಿಲ್. ನೋಡೋದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ನಲ್ಲಿ ನಾನು ಅರ್ಧ ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಹಾಕ್ತಾ ಇದ್ದೀನಿ. ಇನ್ಸ್ಟೆಂಟ್ ಕಾಫಿ ಪೌಡರ್ ಯಾಕಪ್ಪ ಅಂತಂದರೆ ಇಲ್ಲಿ ಕಂಪ್ಲೀಟ್ ಆಗಿ ಕಪ್ಪಗಾಗಿರುತ್ತಲ್ಲ, ಸನ್ ಟ್ಯಾನ್ ರೀತಿ ಆಗಿರುತ್ತಲ್ಲ, ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ಕೆಫೈನ್ ಹೆಚ್ಚಾಗಿ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಹಾಕ್ತಾ ಇದ್ದೀನಿ. ನಂತರ ನಾನು ಅರ್ಧ ಸ್ಪೂನಷ್ಟು ಕಸ್ತೂರಿ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕೂಡ ಯಾವುದಾದ್ರೂ ಕಲೆಗಳಿದ್ರೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದ್ದರೆ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅರಿಶಿನ ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾವು ಫೇಸ್ಗೆ ಬಳಸ್ತಾ ಇದ್ದೀವಿ ಅಂತಂದರೆ ಅದು ಕಸ್ತೂರಿ ಅರಿಶಿನೇ ಆಗಿರಬೇಕು. ಅಡುಗೆಗೆ ಅಥವಾ ಪೂಜೆಗೆ ಬಳಸೋದು ಬರೀ ಕಲರನ್ನು ಕೊಡುತ್ತೆ. ಸೊ ಕಸ್ತೂರಿ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆಲೋವೆರಾ ಅನ್ನೋದು ಒಂದು ಮೆಡಿಸಿನಲ್ ಪ್ಲಾಂಟ್ ಅಂತಲೇ ಹೇಳಬಹುದು. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಎಲ್ಲ ಸ್ಕಿನ್ ಟೈಪ್ಸ್ಗಳಿಗೂ ಕೂಡ ಆಲೋವೆರಾ ಜೆಲ್ ಸೂಟ್ ಆಗುತ್ತೆ. ಸೊ ಇದು ಕೂಡ ನಮ್ಮ ಸ್ಕಿನ್ ತುಂಬ ಸಾಫ್ಟ್ ಆಗೋದಕ್ಕೆ ಆ್ಯಂಡ್ ಯಾವುದಾದ್ರೂ ಏನಾದರೂ ಪ್ರಾಬ್ಲಮ್ಸ್ಗಳಾಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಫೈನಲ್ ಆಗಿ ನಾನು ಬಾದಾಮ್ ಆಯಿಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬಾದಾಮ್ ಆಯಿಲಲ್ಲಿ ವಿಟಮಿನ್ ಇ ಹೆಚ್ಚಾಗಿ ಇದೆ. ಸೊ ವಿಟಮಿನ್ ಇ ಅನ್ನೋದು ನಮ್ಮ ಸ್ಕಿನ್ನ ಆರೋಗ್ಯಕ್ಕೆ ತುಂಬಾ ಇಂಪಾರ್ಟೆಂಟು. ಸೊ ಇನ್ನೆಲ್ಲವನ್ನು ಹಾಕಿ ನಾನು ಒಂದು ಕ್ರೀಮ್ನ ರೀತಿ ಮಾಡ್ತಾ ಇದ್ದೀನಿ. ಓಕೆ, ಮಿಕ್ಸ್ ಆಗಿದೆ. ನೀವು ನೋಡ್ಬೋದು ಈ ರೀತಿಯಾದ ಒಂದು ಕ್ರೀಮ್ ಟೆಕ್ಸ್ಚರಲ್ಲಿ ನಮಗೆ ಒಂದು ಕ್ರೀಮ್ ಸಿಗುತ್ತೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಕ್ರೀಮನ್ನು ನೀವು ಈ ಕಣ್ಣಿನ ಸುತ್ತಲೂ ಕಂಪ್ಲೀಟಾಗಿ ಹಚ್ಚಿ ಒಂದು ಮಸಾಜನ್ನು ಕೊಡಬೇಕಾಗುತ್ತೆ. ಕ್ಲೀನಾಗಿ ಲೈಟಾಗಿ, ತುಂಬ ಪ್ರೆಷರ್ ಕೊಟ್ಟಲ್ಲ, ಲೈಟಾಗಿ ಒಂದು ಮಸಾಜನ್ನು ಕೊಡಬೇಕಾಗತ್ತೆ. ಸೊ ಒಂದು 5 ನಿಮಿಷ ಮಸಾಜ್ ಕೊಟ್ಟಾದಮೇಲೆ ಇದನ್ನು ಹಾಗೆ ಒಂದು 20 ನಿಮಿಷ ಬಿಡಿ. ಸೊ 20 ನಿಮಿಷ ಬಿಟ್ಟಾದಮೇಲೆ ನೀವು ವಾಶ್ ಮಾಡಿ. ಇದನ್ನು ನೀವು ಪ್ರತಿನಿತ್ಯ ನೀವು ಒಂದು 7 ದಿನ ಮಾಡೋದ್ರಿಂದ 7 ಡೇಸಲ್ಲಿ ವಿಸಿಬಲ್ ರಿಸಲ್ಟನ್ನು ನೋಡ್ಬೋದು. ಯಾವುದೇ ರೀತಿಯ ಡಾರ್ಕ್ ಸರ್ಕಲ್ಸ್ಗಳು ನಿಮಗೆ ಇರೋದಿಲ್ಲ. ಆ್ಯಂಡ್ ನೀವು ಇದು 20 ನಿಮಿಷ ಇಲ್ಲ, ಇನ್ನು ತುಂಬ ಹೊತ್ತು ಬಿಡ್ಬೋದು. ಆ್ಯಕ್ಚುಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆಯ ಅಡುಗೆ ಮನೆಯಲ್ಲಿ ಸಿಗುವಂಥ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಡಾರ್ಕ್ ಸರ್ಕಲ್ಸಿಗೆ ರೆಮಿಡಿ ಮಾಡ್ಕೊಳ್ಬಹುದು ಅಂತ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ಇವತ್ತಿನ ಸಂಚಿಕೆಯನ್ನು ಮುಗಿಸುವಂಥ ಸಮಯ ಆಯಿತು. ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಅಂತಂದರೆ ಒಂದು ಕ್ವಿಕ್ ಟಿಪ್ನ ಸಮಯ. ಇವತ್ತಿನ ಟಿಪ್ ಏನಪ್ಪ ಅಂತಂದರೆ, ಮನೆಯಲ್ಲಿ ಹಿತ್ತಾಳೆ ಪಾತ್ರೆಗಳು ಇದ್ದೇ ಇರುತ್ತೆ. ಅದನ್ನು ಕ್ಲೀನ್ ಮಾಡೋದು ಅಂತಂದರೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿಯ ಟಾಸ್ಕ್ ಮಾಡಿದ್ರೆ ಸಿಂಪಲ್ ಆಗಿ ಈಸಿಯಾಗಿ ಹೊಸದರಂತೆ ಹೇಗೆ ಹಿತ್ತಾಳೆ ಪಾತ್ರೆಯನ್ನು ಮಾಡೋದು ಅಂತಂದರೆ, ಸ್ವಲ್ಪ ಅಡುಗೆ ಸೋಡಾವನ್ನು, ಸ್ವಲ್ಪ ನಿಂಬೆ ರಸನ ಎರಡೂ ಸೇರಿಸಿ ನಾವು ಅದನ್ನು ಕ್ಲೀನ್ ಮಾಡೋದ್ರಿಂದ ಹಿತ್ತಾಳೆ ಪಾತ್ರೆಗಳು ಪಳಪಳ ಅಂತ ಹೊಳಿತಾ ಇರುತ್ತೆ. ನೀವು ಆಗ ತಾನೇ ಅಂಗಡಿಯಿಂದ ತಂದ ಹಾಗೆ ಇರುತ್ತೆ ಅಂತಲೇ ಹೇಳಬಹುದು. ನೀವು ಸಹ ಇವತ್ತೇ ಅದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತು ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Ayush TV.